ನೋಡಿ, ಬಿಸಿ ಬಿಸಿ ಇಡ್ಲಿ ರೆಡಿಯಾಗಿದೆ. ಇವತ್ತು ಇಂಟರ್ನ್ಯಾಷನಲ್ ಇಡ್ಲಿ ಡೇ ಅಂತೆ. ಹಾಗೆ ಇದು ರಿಕ್ವೆಸ್ಟೆಡ್ ಪೋಸ್ಟ್. ಸುಮಾರು ಜನ ನನಗೆ ಆಶಾ, ಮಾರ್ಚ್ 30 ಇಂಟರ್ನ್ಯಾಷನಲ್ ಇಡ್ಲಿ ಡೇ ಇದೆ, ಅವತ್ತೇನಾದರೂ ಒಂದು ಇಡ್ಲಿ ಮಾಡಿ ಹಾಕು ಸ್ಪೆಷಲಾಗಿ ಅಂತೇಳಿ ಸುಮಾರು ಜನ ನನಗೆ ರಿಕ್ವೆಸ್ಟ್ ಮಾಡಿದರು. ಹಾಗೆ ನಾನು ಸ್ಪೆಷಲಾಗಿ ಅಂತ ಇಂಥದ್ದು ಹಾಕೋದಕ್ಕೆ ನಮ್ಮ ಟ್ರೆಡಿಷನಲ್ಲನ್ನೇ ಯಾಕೆ ಹಾಕಬಾರ್ದು, ಒಂದು ಸ್ವಲ್ಪ ಮಾಡಿಫೈ ಮಾಡಿ ಅಂತ ಹೇಳಿಕೊಂಡು ನಾನು ಆಲೋಚನೆ ಮಾಡಿ ನಮ್ಮ ಹಳೆಯ ಕಾಲದಲ್ಲಿ ನಾವೆಲ್ಲ ಸಣ್ಣವರಿದ್ದಾಗ ಮಾಡ್ತಾ ಇದ್ದಂತಹ ಇಡ್ಲಿಯ ರೆಸಿಪಿಯನ್ನು ಹಾಕ್ತಾ ಇದ್ದೇನೆ. ಹಾಯ್, ನಾನು ಆಶಾ ಚಂದ್ರ ಭಟ್, Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನಮ್ಮ ಅಜ್ಜಿ ಕಾಲದಿಂದಲೂ ಮಾಡಿಕೊಂಡು ಬಂದಂತಹ ಇಡ್ಲಿಯ ರೆಸಿಪಿಯನ್ನು ಒಂದು ಸ್ವಲ್ಪ ಮಾಡಿಫೈ ಮಾಡಿ ಈಗಿನ ಕಾಲಕ್ಕೆ ಬೇಕಾದಾಗೆ ಹೇಗೆ ಮಾಡೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇವೆ. ಅದಕ್ಕೆ ನಾನಿಲ್ಲಿ ಸಾಧಾರಣ ಒಂದು 1 ಕೆ ಜಿಯಷ್ಟು ಅಕ್ಕಿ ತಗೊಂಡಿದ್ದೇನೆ. ಇದನ್ನು ಒಂದು 5ರಿಂದ 6 ಗಂಟೆ ನೆನೆ ಹಾಕಿದ್ದೇನೆ. ಹಾಗೆ ಅದಕ್ಕೆ 1 ಕೆ ಜಿಗೆ ಅಂದಾಜು ಒಂದು ಕಾಲು ಕೆ ಜಿಯಷ್ಟು ಉದ್ದು ತಗೊಂಡಿದ್ದೇನೆ. ಇದು ಇಡೀ ಉದ್ದು, ಹಾಗಾಗಿ ಕಾಲು ಕೆ ಜಿ ಹಾಕಿದ್ದೇನೆ. ಅಂದರೆ ಆಲ್ಮೋಸ್ಟ್ ಒಂದು 3 ಕಪ್ಪಿಗೆ 1 ಕಪ್ಪಿನ ಅಳತೆಯ ಅಕ್ಕಿ ಹಾಗೂ ಉದ್ದು ತಗೊಂಡಿದ್ದೇನೆ ನಾನಿಲ್ಲಿ. ನೋಡಿ, ಅದನ್ನು ಮಿನಿಮಮ್ ಒಂದು 5ರಿಂದ 6 ಗಂಟೆ ನೆನೆಸಿಕೊಳ್ಬೇಕು. ಉದ್ದು ಜಾಸ್ತಿ ನೆನೆದಷ್ಟು ಒದಗು ಜಾಸ್ತಿ. ಹಾಗೆ ನೋಡಿ, ಅದನ್ನು 2 ಪಾಲಲ್ಲಿ ನಾನು ಕಡೆದುಕೊಂಡೆ. ಒಂದೇ ಸತಿ ನೀವು ಹಾಕಿದರೆ ಉದ್ದು ನೀವು ಅರ್ಧ ಹಾಕಿದರೆ ಅದು ರುಬ್ಬಿ ಆಗುವಾಗ ಫುಲ್ ಆಗ್ತದೆ ಪಾತ್ರೆಯಲ್ಲಿ. ಹಾಗಾಗಿ ಫುಲ್ ಹಾಕಿದರೆ ಅದು ಸರಿಯಾಗಿ ಸಣ್ಣ ಆಗೋದಿಲ್ಲ. ಅದಕ್ಕೋಸ್ಕರ ಸಣ್ಣ ಸಣ್ಣ ಪೋರ್ಷನ್ಗಳಲ್ಲಿ ನಾನಿದನ್ನು ಕಡೆದಿಟ್ಕೊಂಡಿದ್ದೇನೆ. ನೋಡಿ, ಅಕ್ಕಿಯನ್ನು ಈ ಥರ ತರಿ ತರಿ ರುಬ್ಬಿಕೊಂಡ್ರೆ ಸಾಕು, ಉದ್ದನ್ನು ನುಣ್ಣಗೆ ರುಬ್ಬಿಕೊಳ್ಬೇಕು. ಇದನ್ನು ಈಗ ಒಟ್ಟಿಗೆ ಹಾಕ್ಕೊಂಡು ತುಂಬ ತೆಳ್ಳಗೆ ಏನು ಮಾಡೋದು ಬೇಡ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಕೈಯಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮೊದಲಿಗೆಲ್ಲ ನಾವು ಸೌಟಲ್ಲಿ ಆಗಲಿ ಇನ್ನೊಂದರಲ್ಲಿ ಆಗಲಿ ಮಿಕ್ಸ್ ಮಾಡ್ತಿರಲಿಲ್ಲ, ಕೈಯಲ್ಲೇ ಅದನ್ನು ಹಾಕೋದು. ಕೈಯ ಬಿಸಿಗೆ ಅದು ಚೆನ್ನಾಗಿ ಹುದುಗು ಬರ್ತದೆ. ಅದಕ್ಕೋಸ್ಕರ ಮೊದಲಿನವರೆಲ್ಲ ನೋಡಿ ಕೈಯಲ್ಲೇ ಮಾಡಿದ್ರು. ಕೈಯನ್ನು ಚೆನ್ನಾಗಿ ತೊಳ್ಕೊಳ್ಳಿ, ಆಮೇಲೆ ಮಿಕ್ಸ್ ಮಾಡಿ ನೋಡಿ ಬೆಳಿಗ್ಗೆ ಆಗುವಾಗ ಯಾವ ಥರ ಹುಳಿ ಬಂದಿದೆ ಅಂತ ಹೇಳಿಕೊಂಡು ಚೆನ್ನಾಗಿ ಹುಳಿ ಬಂದು ನಮ್ಮ ಇಡ್ಲಿಯ ಹಿಟ್ಟು ರೆಡಿಯಾಗಿದೆ. ಇದನ್ನೀಗ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ಹಿಟ್ಟಿನ ಅಳತೆ ನೋಡಿಕೊಳ್ಳಿ. ಈಗೇನು ನೀರು ಸೇರಿಸೋದು ಬೇಡ, ಅದಕ್ಕೆ ನಿಮಗೆ ಎಷ್ಟು ನೀರು ಬೇಕು ಅಂತ ಅನ್ನಿಸಿ ಅದನ್ನು ಮುಂದಿನ ದಿವಸವೇ ಸೇರಿಸಿ ಇಟ್ಕೊಳ್ಬೇಕು. ಬಾಳೆಯನ್ನು ಬಾಡಿಸಿಕೊಂಡು ಚೆನ್ನಾಗಿ ಒರೆಸಿ ಆಮೇಲೆ ನೋಡಿ ಈ ಥರ ಒಂದು ಸೌಟು ಹಿಟ್ಟು ಹಾಕ್ಕೊಂಡು ಫೋಲ್ಡ್ ಮಾಡಿ ಒಂದು ಸ್ವಲ್ಪ ಗ್ಯಾಪ್ ಇಟ್ಟು ಮಡಚಿ. ಅದು ಇಡ್ಲಿ ಬೇಯ್ತಾ ಬೇಯ್ತಾ ಒಂದು ಸ್ವಲ್ಪ ಉಬ್ಬಿಕೊಳ್ತದೆ, ಕೊಟ್ಟಿಗೆ ಹಾಗೆ ಅಲ್ಲ, ಅದು ಒಂದು ಸ್ವಲ್ಪ ಗ್ಯಾಪ್ ಇಟ್ಟು ಅದನ್ನು ಮಡಚಿಕೊಳ್ಬೇಕು. ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಡಚಿ ಇಟ್ಕೊಳ್ಳಿ. ಇದನ್ನು ತಟ್ಟೆ ಇಡ್ಲಿ ಕೂಡ ಮಾಡಿಕೊಳ್ಬೋದು, ಇಲ್ಲ ಮಾಮೂಲು ನಾವು ಇಡ್ಲಿ ಸ್ಟ್ಯಾಂಡಲ್ಲಿ ಹಾಕಿ ಕೂಡ ಮಾಡಿಕೊಳ್ಬೋದು. ಆದರೆ ಈ ಬಾಳೆ ಎಲೆಯಲ್ಲಿ ಮಡಚಿದ ರುಚಿ ನಮ್ಮ ಬೇರೆ ಯಾವುದೇ ಸ್ಟೀಲ್ ಪಾತ್ರೆಗಳಲ್ಲಿ ಹಾಕಿ ಇಟ್ಟರೆ ಅದಕ್ಕೆ ಇರುವುದಿಲ್ಲ. ಈಗ ಅದೇ ಟ್ರೆಡಿಷನಲ್ ಇಡ್ಲಿಯನ್ನು ಒಂದು ಸ್ವಲ್ಪ ಮಾಡಿಫೈ ಮಾಡಿ ನೋಡಿ. ಇದನ್ನ ಸ್ವಲ್ಪ ನುಗ್ಗೆ ಎಲೆ ಉಂಟು, ನುಗ್ಗೆ ಎಲೆ ಬಹಳ ನ್ಯೂಟ್ರಿಯಸ್, ಹಾಗಾಗಿ ಅದನ್ನು ಇಡ್ಲಿಯ ಮೇಲೆ ಒಂದು ಸ್ವಲ್ಪ ಪ್ರಿಂಕಲ್ ಮಾಡಿಕೊಳ್ತೇನೆ. ಅಥವಾ ನೀವು ಇಡ್ಲಿಯ ಜೊತೆ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿ ಕೂಡ ಹಾಕ್ಕೊಳ್ಬೋದು.
ಅದನ್ನು ಕೂಡ ಅದೇ ಥರ ಮಡಚಿ ಇಟ್ಕೊಳ್ತೇನೆ. ಇನ್ನೊಂದು ವೆರೈಟಿಯಲ್ಲಿ ಒಂದು ಸ್ವಲ್ಪ ಕ್ಯಾರೆಟ್ ತುರಿದು ಅದನ್ನು ಕ್ಯಾರೆಟ್ನ ತುರಿಯನ್ನು ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲ ಕೂಡ ಈ ಮಕ್ಕಳನ್ನು ಮಂಗ ಮಾಡಲಿಕ್ಕೆ ಇರೋದಷ್ಟೇ, ನಮಗೆ ಕೂಡ ಹೆಲ್ತಿಗೆ ಒಳ್ಳೆಯದಿದು. ಆದರೂ ನಾವು ಮಕ್ಕಳಿಗೆ ಇಡ್ಲಿ ಅಂತ ಹೇಳಿದ್ರೆ ಇಡ್ಲಿಯಾ ಅಂತ ಹೇಳಿ ಶುರು ಮಾಡ್ತಾರೆ. ಆವಾಗ ಈ ಥರ ಎಲ್ಲ ಕಲರ್ಫುಲ್ಲಾಗಿ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ಇದನ್ನೆಲ್ಲ ತುಂಡು ತುಂಡು ಮಾಡಿ ಕೇಸರಿ, ಬಿಳಿ, ಹಸಿರು ಅಂತ ಹೇಳಿಕೊಂಡು ಹೀಗೆ ಇಟ್ಕೊಂಡು, ಇಲ್ಲ ಬೇರೆ ಬೇರೆ ಕಲ್ಲರಲ್ಲಿ ಶಂಖಪುಷ್ಪದ ಹೂವಿದ್ರೆ ಅದರ ರಸ ಹಾಕ್ಬೋದು, ಇಲ್ಲ ದಾಸವಾಳ ಹೂವಿದ್ರೆ ಅದರ ರಸ ಹಾಕ್ಬೋದು, ಹೀಗೆ ಈ ಥರ ಹಾಕ್ಕೊಳ್ಬೋದು. ಇಲ್ಲಿ ನೋಡಿ, ನಾನು ಇನ್ನೊಂದು ವೆರೈಟಿ ಮೊಳಕೆ ಹೆಸರ ಕಾಳಿತ್ತು ನನ್ನ ಹತ್ರ, ಅದನ್ನು ಕೂಡ ಮೇಲಿನ ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನು ಆ ವೆರೈಟಿ ಕೂಡ ಒಂದು ಮಾಡಿ ತೋರಿಸ್ತಾ ಇದ್ದೇನೆ. ಈ ಥರ ನಿಮಗೆ ಬೇರೆ ಬೇರೆ ಯಾವ ತರಕಾರಿ ಬೇಕೋ ಆ ತರಕಾರಿಗಳನ್ನೆಲ್ಲ ಹಾಕ್ಕೊಂಡು ಈ ಥರ ಮೇಲಿಂದ ಹಾಕಿ ಕೂಡ ಮಾಡ್ಬೋದು, ಇಲ್ಲ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿ ಕೂಡ ಮಾಡಿಕೊಳ್ಬೋದು. ಈ ಥರ ನೋಡಿ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ನೀವು ಇಡ್ಲಿ ಇಡುವ ಪಾತ್ರೆಯನ್ನು ಬಿಸಿ ಆಗಲಿಕ್ಕೆ ಇಟ್ಟಿರಬೇಕು, ಅದು ನೀರು ಸರಿಯಾಗಿ ಕುದೀತಾ ಇರಬೇಕು. ಈಗ ನಾವು ಮಡಚಿದ ಇಡ್ಲಿಗಳನ್ನು ಎಲ್ಲವನ್ನು ಕೂಡ ಒಂದೊಂದಾಗಿ ಅದರೊಳಗೆ ಇಟ್ಟುಕೊಳ್ಳುವ. ಎಲ್ಲವನ್ನು ಇಟ್ಟಾದ ನಂತರ ಮುಚ್ಚಳ ಮುಚ್ಚಿ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆವರೆಗೆ ಬೇಯಿಸ್ಕೊಳ್ಬೇಕಾಗ್ತದೆ ಅದನ್ನು. ಅದು ಬೇಯುವಷ್ಟೊತ್ತಿಗೆ ಅದಕ್ಕೆ ಬೇಕಾದಂತಹ ಸಾಂಬಾರು ಹಾಗೂ ಒಂದು ಚಟ್ನಿಯನ್ನು ರೆಡಿ ಮಾಡಿಕೊಳ್ಳುವ. ಮೊದಲಿಗೆ ಸಾಂಬಾರು ಮಾಡಿಕೊಳ್ಳುವ. 2 ಬಟಾಟೆ, 2 ಟೊಮೆಟೊ, 1 ಈರುಳ್ಳಿ ಹಾಗೂ 2 ಹಸಿಮೆಣಸನ್ನು ಕುಕ್ಕರಲ್ಲಿ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು, ಸ್ವಲ್ಪ ಅರಶಿನ ಹುಡಿ ಹಾಕ್ಕೊಂಡು, ಸ್ವಲ್ಪ ಇಂಗು ಮುದ್ದೆ ಇಂಗನ್ನು ನೀವು ಬೇಯುವಾಗ ಹಾಕಿದರೆ ಅದು ಒಳ್ಳೆ ರುಚಿಯಾಗಿ ಹೋಳಿಗೆಲ್ಲ ಎಳೆದುಕೊಂಡು ಒಳ್ಳೆ ಪರಿಮಳ ಹಾಗೂ ರುಚಿ ಇರ್ತದೆ. ಹಾಗೆ ಅದನ್ನು ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಇಲ್ಲಿ ಅದಕ್ಕೆ ಬೇಕಾದ ಮಸಾಲೆ ಹುರಿದುಕೊಳ್ಳುವ. 5ರಿಂದ 6 ಬ್ಯಾಡಗಿ ಮೆಣಸು, ಅದರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆ ಒಂದು ಸ್ವಲ್ಪ ಮೆಂತೆ, 1 ಟೀ ಸ್ಪೂನಷ್ಟು ಜೀರಿಗೆ, ಒಂದು ಸಣ್ಣ ತುಂಡು ಇಂಗು ನಾವು ಆಗ ಹಾಕ್ಕೊಂಡಿದ್ದೇವೆ, ಒಂದು ಸಣ್ಣ ತುಂಡು ಇಂಗು ಈಗ ಪುನಃ ಹಾಕ್ಕೊಳ್ಳಿ. ಅದನ್ನು ಸರಿಯಾಗಿ ಒಂದು ಸ್ವಲ್ಪ ಕೆಂಪಾಗುವವರೆಗೆ ಫ್ರೈ ಮಾಡಿಕೊಳ್ಳಿ. ನಂತರ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, 2 ದಂಡಿನಷ್ಟು ಕರಿಬೇವು ಹಾಕ್ಕೊಳ್ಳಿ. ಹಾಗೆಯೇ ಒಂದು 1/4 ಟೀ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ಕೊಳ್ಳಿ. ಸಾಸಿವೆ ಹಾಕೋದ್ರಿಂದ ನಿಮ್ಮ ಸಾಂಬಾರಿನ ರುಚಿ ಜಾಸ್ತಿ ಆಗ್ತದೆ. ಕರಿಬೇವು ಹಾಗೂ ಸಾಸಿವೆ ಎರಡೂ ಕೂಡ ಸಾಂಬಾರಿನ ರುಚಿಯನ್ನು ಎನ್ಹ್ಯಾನ್ಸ್ ಮಾಡ್ತದೆ. ಅದಕ್ಕೋಸ್ಕರ ಎರಡನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಇನ್ನೀಗ ಇದನ್ನು ಪರಿಮಳ ಬರುವವರೆಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು, ನನ್ನ ಹತ್ರ ಒಂದು ಸ್ವಲ್ಪ ಒಣ ಕೊಬ್ಬರಿ ಇದೆ, ಹಾಗಾಗಿ ನಾನು ಇದು ಸಾಂಬಾರಿಗೆ ಇವತ್ತು ಒಣ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೇನೆ. ಹುರಿದಿಟ್ಟಂಥ ಮಸಾಲೆಯನ್ನು ಸೇರಿಸ್ಕೊಂಡು ಕೊಬ್ಬರಿ ಜೊತೆಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ಒಂದೆರಡು ಬೀಜದಷ್ಟು ಹುಣಸೆ ಹಣ್ಣು ಹಾಕ್ಕೊಂಡು ಫಸ್ಟಿಗೆ ತರಿ ತರಿಯಾಗಿ ಹುಡಿ ಮಾಡಿಕೊಳ್ಳಿ. ನಂತರ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ.
ಇಡ್ಲಿಯ ಸಾಂಬಾರು ಒಂದು ಸ್ವಲ್ಪ ತೆಳ್ಳಗೆ ಇರ್ತದೆ, ಹಾಗಾಗಿ ಅದನ್ನು ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ. ನಾನಿಲ್ಲಿ ಬೇಳೆ ಹಾಕಲಿಲ್ಲ. ಇಷ್ಟಪಡುವವರು ಒಂದು ಅರ್ಧ ಕಪ್ಪಿನಷ್ಟು ಬೇಳೆಯನ್ನು ಮೆತ್ತಗೆ ಬೇಯಿಸಿ ಹಾಕ್ಕೊಳ್ಬೋದು. ನಮ್ಮಲ್ಲಿ ಬೇಳೆ ಅಷ್ಟು ಇಷ್ಟ ಇಲ್ಲ, ಹಾಗಾಗಿ ನಾನು ಬೇಳೆ ಇಲ್ಲದೇ ಯಾವಾಗಲೂ ಸಾಂಬಾರು ಮಾಡೋದು. ಅದರ ಬದಲಿಗೆ ಕಡಲೆಬೇಳೆ ಹಾಗೂ ಉದ್ದಿನಬೇಳೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೇನೆ ನಾನು. ಅದು ಕುದೀತಾ ಕುದೀತಾ ನೋಡಿ ಅದು ಮಂದ ಬರ್ತದೆ. ನಮ್ಮ ಇಡ್ಲಿಯ ಜೊತೆ ಸೇರಿಸಿಕೊಳ್ಳುವ ಸಾಂಬಾರು ರೆಡಿಯಾಯಿತು. ಈಗ ಹೋಟ್ಲಲ್ಲೆಲ್ಲ ಕೊಡುವಂತಹ ಒಂದು ಶುಂಠಿ ಚಟ್ನಿಯನ್ನು ಮಾಡಿಕೊಳ್ಳುವ. ಅದಕ್ಕೆ ಮೊದಲಿಗೆ ಒಂದು 2 ಹಿಡಿಯಷ್ಟು ಕಾಯಿ ಹಾಕ್ಕೊಳ್ತಾ ಇದ್ದೇನೆ, 1 ಹಿಡಿಯಷ್ಟು ಹುರಿಕಡಲೆ, ಒಂದು ಸ್ವಲ್ಪ ಹುಣಸೆ ಹಣ್ಣು, ಒಂದು ಎಸಳು ಬೆಳ್ಳುಳ್ಳಿ, ಒಂದು ಕಾಲು ಭಾಗ ಈರುಳ್ಳಿ, 1 ಇಂಚು ಶುಂಠಿ, ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು, ಒಂದು 4 ಕರಿಬೇವಿನ ಎಲೆ, ರುಚಿಗೆ ಬೇಕಾದಷ್ಟು ಉಪ್ಪು, ಆಮೇಲೆ ಒಂದು ದಂಡಷ್ಟು ಪುದೀನ ಎಲೆ, ಒಂದು ದಂಡಷ್ಟು ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನು ಹಾಕ್ಕೊಂಡು ಅದನ್ನು ನುಣ್ಣಗೆ ರುಬ್ಬಿದರೆ ನಮ್ಮ ಇಡ್ಲಿಯ ಜೊತೆ ಹೋಟ್ಲಲ್ಲೆಲ್ಲ ಕೊಡುವಂಥ ಒಂದು ಬಿಳಿ ಚಟ್ನಿ ರೆಡಿ ಆಗ್ತದೆ. ಇಷ್ಟೆಲ್ಲ ರೆಡಿ ಆಗುವಾಗ ನಮ್ಮ ಇಡ್ಲಿ ಬೆಂದು ರೆಡಿಯಾಗಿದೆ ನೋಡಿ ಇಲ್ಲಿ. ಇದನ್ನು ಈಗ ಬಿಸಿ ಬಿಸಿ ಇದೆ, ತೆಗೆಯುವಾಗ ಜಾಗ್ರತೆ. ಈ ಥರದ ಒಂದು ಇಡ್ಲಿಯನ್ನು ನೀವು ಕೂಡ ಖಂಡಿತ ಟ್ರೈ ಮಾಡ್ತೀರಿ ಅಲ್ವಾ ಸ್ನೇಹಿತರೆ? ಹೇಗೆ ಆಯಿತು ಅಂತ ಹೇಳಿಕೊಂಡು ನನಗೊಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾ ಪೇಜನ್ನು ನೀವು ಫಾಲೋ ಮಾಡ್ತಿಲ್ಲ ಅಂದರೆ ಅದನ್ನು ಕೂಡ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಅಡಿಗೆಯೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.